ಎಲ್ಲರಿಗೂ ನಮಸ್ಕಾರ, Onekarnataka ಕ್ಕೆ ಸ್ವಾಗತ. DA hike ಸರ್ಕಾರಿ ನೌಕರರಿಗೆ ಶೇಕಡ ನಾಲ್ಕರಷ್ಟು ಡಿಎ ಹೆಚ್ಚಳ ಸಾಧ್ಯತೆ ಇದೆ. ಸಂಪೂರ್ಣ ವಿವರ ನೋಡೋದಾದ್ರೆ, ಕೇಂದ್ರ ಸರ್ಕಾರಿ ನೌಕರರಿಗೆ ಒಂದು ಶೀಘ್ರದಲ್ಲಿ ಶುಭ ಸುದ್ದಿ ಸಿಗಲಿದೆ. ಆ, ಭಾರತದಲ್ಲಿ ಕೇಂದ್ರ ಸರ್ಕಾರಿ ನೌಕರರು ಒಂದು ತುಟ್ಟಿ ಭತ್ಯೆ ಏನಿದೆ ಆ ಒಂದು ಹೆಚ್ಚಳಕ್ಕಾಗಿ ಕಾಯ್ತಿದ್ದಾರೆ. ಹಾಗೆ ಏಳನೇ ವೇತನ ಆಯೋಗದ ಅಡಿಯಲ್ಲಿ ನಾಲ್ಕು ಪರ್ಸೆಂಟ್ ಡಿಎ ಹೆಚ್ಚಳ ಮಾಡುವ ಸಾಧ್ಯತೆ ಇದೆ. ಯಾಕಂದ್ರೆ ಜುಲೈನಿಂದ ಡಿಎ ಹೆಚ್ಚಳವಾಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ಹಾಗೆ ಜುಲೈನಲ್ಲಿ ಘೋಷಿಸಲಾಗುವ ಡಿಎ ಹೆಚ್ಚಳವು ಹೆಚ್ಚು ಮಹತ್ವದಾಗಿದೆ. ಯಾಕಂದ್ರೆ ಇದು ಏಳನೇ ವೇತನದ ಒಂದು ಆಯೋಗದ ಅಡಿಯಲ್ಲಿ ಬರುವ ಕೊನೆಯ ಡಿಎ ಪರಿಷ್ಕರಣೆಯಾಗಿದೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಹಾಗೆ ಆ, ಈ ಏಳನೇ ವೇತನ ಆಯೋಗದ ಶಿಫಾರಸುಗಳು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮುಕ್ತಾಯಗೊಳ್ಳಲಿದ್ದು, ಎಂಟನೇ ವೇತನ ಆಯೋಗವು ಜನವರಿ ಎರಡ್ ಸಾವಿರದ ಇಪ್ಪತ್ತಾರರಿಂದ ಜಾರಿಗೆ ಬರುವ ನಿರೀಕ್ಷೆ ಇದೆ. ಅಂದ್ರೆ ಜನವರಿ ಇಪ್ಪತ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಘೋಷಿಸ ಘೋಷಿಸಲಾದ ಅಂದ್ರೆ ಲಾಸ್ಟ್ ಜನವರಿ ಟ್ವೆಂಟಿ ಫೈವ್ ಏನು ಡಿ ಎ ಒಂದು ಹೆಚ್ಚಳಕ್ಕಿಂತ ಜುಲೈ ಎರಡ್ ಸಾವಿರದ ಇಪ್ಪತ್ತೈದರ ಡಿ ಎ ಒಂದು ಉತ್ತಮವಾಗಿರುತ್ತೆ ಅಂತ ನೌಕರರು ಒಂದು ಆಶಿಸಿದ್ದಾರೆ ಅಂತ ಹೇಳ್ಬೋದು. ಹಾಗೆ ಏಳನೇ ವೇತನದ ಆಯೋಗದ ಅಡಿಯಲ್ಲಿ ನಾಲ್ಕು ಪರ್ಸೆಂಟ್ ಡಿ ಎ ಹೆಚ್ಚಳವು ಆ, ಹೆಚ್ಚು ಸಂಭವನೀಯವಾಗಿದೆ ಅಂತ ಒಂದೊಂದು ಉದ್ಯಮ ತಜ್ಞರು ಹಾಗೂ ಸರ್ಕಾರಿ ಮೂಲಗಳು ಕೂಡ ಸೂಚಿಸುತ್ತವೆ. ಇದು ಹೆಚ್ಚುತ್ತಿರುವ ಜೀವನದ ಒಂದು ವೆಚ್ಚಗಳೇನಿದೆ ಅದರೊಂದಿಗೆ ಹೋರಾಟ ಮಾಡುತ್ತಿರುವ ಲಕ್ಷಾಂತರ ನೌಕರರಿಗೆ ಇದು ಆ, ಒಂದು ಆ, ಒಳ್ಳೇದಾಗುತ್ತೆ ಅನ್ನೋ ಒಂದು ಸುದ್ದಿ ಕೂಡ ಆಗಿದೆ. ಹಾಗೆ ಪ್ರಸ್ತುತ ಕ್ಯಾಲೆಂಡರ್ ವರ್ಷದ ಮೊದಲಾರ್ಧದಲ್ಲಿ ಸರ್ಕಾರ ಡಿಎ ಅನ್ನು ಎರಡರಷ್ಟು ಹೆಚ್ಚಿಸಿತ್ತು. ಇದಾದ ನಂತರ ಕೇಂದ್ರ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರ ಒಟ್ಟು ಡಿಎ ಈಗ ಐವತ್ತೈದರಷ್ಟಿದೆ. ಅಂದ್ರೆ ಒಟ್ಟಾರೆ ಡಿಎ ಐವತ್ತೈದು ಪರ್ಸೆಂಟ್ ಅಷ್ಟಿದೆ. ಹಾಗೆ ಏಳನೇ ವೇತನ ಆಯೋಗವು ಡಿಸೆಂಬರ್ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ತನ್ನ ಅವಧಿಯನ್ನು ಪೂರ್ಣಗೊಳಿಸುತ್ತದೆ. ಅದರಿಂದ ಜುಲೈನಲ್ಲಿ ಒಂದು ಪ್ರಸ್ತುತ ವೇತನ ಆಯೋಗದಲ್ಲಿ ಕೊನೆಯ ಇದು ಡಿಎ ಪರಿಷ್ಕರಣೆ ಆಗುತ್ತೆ ಅಂತ ನಿಮ್ಗೆಲ್ಲ ಗೊತ್ತಿದೆ. ಹಾಗೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕೇಂದ್ರ ಸರ್ಕಾರಿ ನೌಕರರಿಗೆ ಎರಡನೇ ಕಂತಿನ ತುಟ್ಟಿ ಭತ್ಯೆಯನ್ನು ಜುಲೈ ಒಂದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಜಾರಿಗೆ ತರಲು ನಿರ್ಧರಿಸಲಾಗಿದೆ ಅಂತ ಹೇಳಲಾಗ್ತಿದೆ. ಹಾಗೆ ಇದು ಸಾಮಾನ್ಯವಾಗಿ ಅಕ್ಟೋಬರ್ ಅಥವಾ ನವೆಂಬರ್ ತಿಂಗಳಲ್ಲಿ ಬರುವ ಸಾಧ್ಯತೆ ಇದೆ. ಅಂದ್ರೆ ಜುಲೈ ಒಂದರಿಂದ ಅಪ್ಲೈ ಆಗಿದ್ರು ನಿಮ್ಗೆ ಅಕ್ಟೋಬರ್ ಮತ್ತೆ ನವೆಂಬರ್ ನಿಮಗೆ ಸ್ಯಾಲರಿನಲ್ಲಿ ಬರುತ್ತೆ ಅರಿಯರ್ಸ್ ಆಗಿ. ಹಾಗೆ ಕೈಗಾರಿಕಾ ಕಾರ್ಮಿಕರ ಅಖಿಲ ಭಾರತ ಗ್ರಾಹಕ ಬೆಲೆ ಸೂಚ್ಯಂಕ ಏನಿದೆ A I C P I W I ಏನಿದೆ I W ಏನಿದೆ ಏಪ್ರಿಲ್ನಲ್ಲಿ ಝೀರೋ ಪಾಯಿಂಟ್ ಐದು ಓಕೆನಾ ಅಂದ್ರೆ ಸೊನ್ನೆ ಪಾಯಿಂಟ್ ಐದು ಅಂಕಗಳ ಏರಿಕೆಯನ್ನು ದಾಖಲಿಸಿದ್ದು ಉದ್ಯೋ ಉದ್ಯೋಗಗಳಿಗೆ ಉದ್ಯೋಗಿಗಳಿಗೆ ಉತ್ತಮ ಡಿಎ ಹೆಚ್ಚಳದ ಭರವಸೆಯನ್ನು ಕೂಡ ನೀಡಿದೆ. ಸೊ ಕಳೆದೆರಡು ತಿಂಗಳುಗಳಲ್ಲಿ ಅಂದ್ರೆ ಮಾರ್ಚ್ ಮತ್ತು ಏಪ್ರಿಲ್ನಲ್ಲಿ A I C P I W ಹೆಚ್ಚಳವು ಕೇಂದ್ರ ಸರ್ಕಾರಿ ನೌಕರರು ಹಾಗೂ ಮತ್ತು ಪಿಂಚಣಿದಾರರಿಗೆ ನಿರೀಕ್ಷಿತ ತುಟ್ಟಿ ಭತ್ಯೆ ಅಂದ್ರೆ ಡಿ ಆರ್ ಡಿ ಎ ಏನೇ ಇದೆ ಅದು ಸುಮಾರು ಐವತ್ತೇಳು ಪಾಯಿಂಟ್ ತೊಂಬತ್ತೈದು ಆಗಿರಬಹುದು ಎಂದು ಸೂಚಿಸುತ್ತದೆ ಅಂತ ಹೇಳಲಾಗ್ತಿದೆ. ಇದರರ್ಥ ಜುಲೈ ಎರಡ್ ಸಾವಿರದ ಇಪ್ಪತ್ತೈದರಿಂದ ಡಿ ಎ ನಲ್ಲಿ ಶೇಕಡ ನಾಲ್ಕರಷ್ಟು ನಾಲ್ಕು ಪರ್ಸೆಂಟ್ ಅಷ್ಟು ಹೆಚ್ಚಳವಾಗುವ ಸಾಧ್ಯತೆ ಇದೆ. ಇನ್ನು ಒಬ್ಬ ಉದ್ಯೋಗಿಯ ಮೂಲ ವೇತನ ಏನಾದರೂ ಹದಿನೆಂಟು ಸಾವಿರ ಆಗಿದ್ರೆ ಅದು ಆ ಡಿ ಎ ಒಂದು ಶೇಕಡ ಎರಡರಷ್ಟು ಹೆಚ್ಚಾಗಿ ಒಟ್ಟು ಡಿ ಎ ಏನಾಗುತ್ತೆ ಐವತ್ತೇಳಕ್ಕೆ ಏರಿಕೆ ಆಗುತ್ತೆ. ಹಾಗೆ ಡಿ ಎ ಮೊತ್ತ ಹತ್ತು ಸಾವಿರದ ಇನ್ನೂರ ಅರವತ್ತರು ಆಗಲಿದೆ, ಶೇಕಡ ಐವತ್ತೆಂಟರಕ್ಕೆ ಏರಿಕೆಯಾಗಿದೆ ಮತ್ತೆ ಡಿ ಎ ಮೊತ್ತ ಹತ್ತು ಸಾವಿರದ ನಾನ್ನೂರ ನಲವತ್ತರು ಆಗಲಿದೆ ಅಂತ ಒಂದು ಅಂದಾಜು ಕ್ಯಾಲ್ಕುಲೇಷನ್ ನಾನು ನಿಮಗೆ ಈ ವಿಡಿಯೋನಲ್ಲಿ ಹೇಳಿದ್ದೀನಿ, ಓಕೆನಾ? ಸೊ ಹಾಗೆ ಡಿ ಎ ಪರಿಷ್ಕರಣೆ ಒಂದು ಏನಿದೆ ಈ ಪ್ರಕ್ರಿಯೆಯು ಆರ್ಥಿಕ ಸೂಚಕಗಳ ಅಂದ್ರೆ ಸೂಚ್ಯಂಕಗಳ ಅಥವಾ ಸೂಚಕಗಳ ಮತ್ತು ಜೀವನ ವೆಚ್ಚದ ಬದಲಾವಣೆಗಳನ್ನು ಆಧರಿಸಿ ವ್ಯವಸ್ಥಿತ ವಿಧಾನವನ್ನು ಅನುಸರಿಸುತ್ತಿದೆ ಅಂತ ಹೇಳಲಾಗುತ್ತೆ, ಓಕೆನಾ? ಹಾಗೆ ಸರ್ಕಾರವು ಸಾಮಾನ್ಯವಾಗಿ ಪ್ರತಿ ಆರು ತಿಂಗಳುಗಳಿಗೊಮ್ಮೆ ಡಿ ಎ ದರಗಳನ್ನ ಪರಿಶೀಲಿಸುತ್ತೆ, ಓಕೆನಾ? ಸರ್ಕಾರದಿಂದ ಕೆಲವೊಂದು ಕಮಿಟಿಗಳನ್ನ ರಚನೆ ಮಾಡಿ ಆ ಒಂದು ಕಮಿಟಿ ಇದನ್ನ ಪರಿಶೀಲನೆ ಮಾಡುತ್ತೆ. ಹಾಗೆ ಉದ್ಯೋಗಿ ಪರಿಹಾರವು ಚಾಲ್ತಿಯಲ್ಲಿರುವ ಆರ್ಥಿಕ ಪರಿಸ್ಥಿತಿಗಳಿಗೆ ಅನುಗುಣವಾಗಿರುವುದನ್ನು ಖಚಿತಪಡಿಸುತ್ತೆ. ಆ ಒಂದು ಕಮಿಟಿ ಏನ್ ಮಾಡುತ್ತೆ, ಸೊ ಈ ಪ್ರೆಸೆಂಟ್ ಇರೋ ಏನೋ ಒಂದು ಆರ್ಥಿಕ ಪರಿಸ್ಥಿತಿ ಇದೆ, ಆ ಖರ್ಚು ವೆಚ್ಚಗಳು ಯಾವ ರೀತಿ ಹೆಚ್ಚಾಗ್ತಿದೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂತ ಹೇಳಲಾಗ್ತಿದೆ, ಓಕೆನಾ? ಇದು ಕಂಪ್ಲೀಟ್ ಒಂದು ಡಿ ಎ ಮಾಹಿತಿ. ಇಷ್ಟರಲ್ಲೇ ನಿಮಗೆ ಡಿ ಎ ನ್ಯೂಸ್ ಕೂಡ ಸಿಗುತ್ತೆ. ಸೊ ಒಂದು ಲೇಟೆಸ್ಟ್ ನ್ಯೂಸ್ ಪ್ರಕಾರ ನಿಮಗೆ ನಾಲ್ಕು ಪರ್ಸೆಂಟ್ ಡಿ ಎ ಹೆಚ್ಚಳ ಆಗೋ ಸಾಧ್ಯತೆ ಇದೆ. ಸೊ ಏನೇ ಅಪ್ಡೇಟ್ ಬಂದರೂ ನನ್ನ ಯೂಟ್ಯೂಬ್ ಚಾನಲ್ನ ನಿಮಗೆ ಪ್ರೊವೈಡ್ ಮಾಡ್ತೀನಿ, ಓಕೆನಾ? ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.